ನನಗೆ ಈ ಫಿಲಂ ಇಂಡಸ್ಟ್ರಿ ಬಗ್ಗೆ ಬಹಳ ಕೋಪ ಬಂದ್ಬಿಟ್ಟಿದೆ ನನಗೆ. ಯಾರು ಸರ್ಕಾರಕ್ಕೆ ಕೋಪರೇಟ್ ಮಾಡಲ್ಲ, ಅಲ್ಲಿ ಪರ್ಮಿಷನ್ ಕೊಡ್ಬೇಡ ಅಂದ್ರೆ ಥಿಯೇಟರ್ ಸಿನಿಮಾನೇ ನಡೆಯಲ್ಲ, ಒಂದು ಶೂಟಿಂಗೇ ನಡೆಯಲ್ಲಪ್ಪ. ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರಿಗೆ ಎಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that.
Hi hello ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Bigg Boss season 12 season ಇದೆಯಲ್ಲ, ಅದು 11ನೇ ದಿನಕ್ಕೆ ಮುಕ್ತಾಯವಾಗಿದೆ. ಮತ್ತು ನಿನ್ನೆ ಪರಿಸರ ನಿಯಂತ್ರಣ ಮಂಡಳಿಯವರು ನೋಟಿಸ್ ಕೊಟ್ಟ ಕಾರಣ ಇದೀಗ ಬಿಗ್ ಬಾಸ್ ಸೀಸನ್ 12ಕ್ಕೆ ಬೀಗ ಬಿದ್ದಿದೆ. ಬಿಗ್ ಬಾಸ್ ಸೀಸನ್ ಕ್ಲೋಸ್ ಆಗ್ತಾ ಇದ್ದಂತೆ ಇದೀಗ ಎಲ್ಲರ ಮಾತು ಕೂಡ DK Shivakumar ಅವರ ನಟ್ಟು ಬೋಲ್ಟು ಹೇಳಿಕೆ ವಿರುದ್ಧ ತಿರುಗಿ ಬೀಳ್ತಾ ಇದೆ. ಮತ್ತು ಎಲ್ಲರೂ ಹೇಳ್ತಾ ಇದ್ದಾರೆ, ಇದಕ್ಕೆ ನೇರವಾಗಿ DKಶಿ ಅವರೇ ಸುದೀಪ್ ಅವರ ವಿರುದ್ಧವಾಗಿ ಸೇಡ್ ತೀರಿಸ್ಕೊಳ್ತಾ ಇದ್ದಾರೆ ಅಥವಾ ಸಿನಿಮಾ ರಂಗದ ವಿರುದ್ಧವಾಗಿ ಸೇಡ್ ತೋರಿಸ್ಕೊಳ್ತಾ ಇದ್ದಾರೆ ಅಂತ ಮಾತು ಕೂಡ ಕೇಳಿ ಬರ್ತಿದೆ. ಆದರೆ ನಿಜಕ್ಕೂ ಬಿಗ್ ಬಾಸ್ ಸೀಸನ್ 12 ಸದ್ಯದ ಮಟ್ಟಿಗೆ ಬೀಗ ಹಾಕಲಿಕ್ಕೆ ಕಾರಣವೇನು? ಜೊತೆಗೆ ಕೋರ್ಟ್ನಲ್ಲಿ ಇವತ್ತು ಏನಾಗ್ಬೋದು? ಜೊತೆಗೆ ಕೋರ್ಟ್ ನಿರ್ಣಯದ ನಂತರ ಬಿಗ್ ಬಾಸ್ ಮುಂದುವರಿಯತ್ತಾ ಮುಂದುವರಿಯಲ್ಲ? ಅಷ್ಟಕ್ಕೂ DK Shivakumar ಅವರು ಈ ವಿಷಯದಲ್ಲಿ ಏನಾದರೂ ತಲೆ ಹಾಕಿದ್ರಾ? ಜೊತೆಗೆ ಅರಣ್ಯ ಸಚಿವರು ಏನು ಹೇಳ್ತಾರೆ? ಇವೆಲ್ಲವನ್ನ ನೋಡೋಣ. ಅದಕ್ಕಿಂತ ಮೊದಲು ಇಲ್ಲಿಯ ತನಕ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ನಾನು ನಿನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ರಕ್ಷಿತಾ ಶೆಟ್ಟಿ ಅವರನ್ನ ವಾಪಸ್ ಮತ್ತೆ ಮನೆಗೆ ಕರೆಸ್ಕೊಂಡು ಬಂದು ಸುದೀಪ್ ಅವರು ಕೇಳ್ತಾರೆ, ನಿಮ್ಗೇನಾದ್ರೂ ವೋಟ್ ಹಾಕುವಂತ ಚಾನ್ಸ್ ಕೊಟ್ಟು ಒಬ್ಬ ವ್ಯಕ್ತಿಯನ್ನ ಎಲಿಮಿನೇಟ್ ಮಾಡಿ ಅನ್ನುವಂಥ ಒಂದು ಹಕ್ಕನ್ನು ಕೊಟ್ಟು ನೀವು ಯಾರನ್ನ ಎಲಿಮಿನೇಟ್ ಮಾಡ್ತೀರಿ ಅಥವಾ ನಾಮಿನೇಟ್ ಮಾಡ್ತೀರಿ ಅನ್ನುವಂಥ ಒಂದು ಮಾತನ್ನ ಕೇಳಿದಾಗ ರಕ್ಷಿತಾ ಶೆಟ್ಟಿ ಅವರು ಹೇಳ್ತಾರೆ, ಇಲ್ಲಿ ಇರುವಂಥ ಎಲ್ಲ ಸ್ಪರ್ಧಿಗಳನ್ನು ಕೂಡ ನಾನು ನಾಮಿನೇಟ್ ಮಾಡ್ತೇನೆ, ಮನೆಯಿಂದ ಹೊರಗೆ ಹಾಕ್ತೇನೆ, ಯಾಕಂದ್ರೆ ಇಲ್ಲಿ ಇರುವಂಥ ಯೋಗ್ಯತೆ ಯಾರಿಗೂ ಇಲ್ಲ ಎನ್ನುವಂಥ ಒಂದು ಖಡಕ್ ನಿರ್ಧಾರವನ್ನು ಹೇಳ್ತಾರೆ. ಅದೇ ಕಾಕತಾಳೀಯವೆಂಬಂತೆ ನಿನ್ನೆ ಇರುವ ಬರುವ ಎಲ್ಲ 17 ಸ್ಪರ್ಧಿಗಳು ಕೂಡ ಸರ್ಕಾರದ ನಿರ್ಣಯದಂತೆ ಬಿಗ್ ಬಾಸ್ ಅನ್ನೇ ಎಲಿಮಿನೇಟ್ ಮಾಡಿಬಿಟ್ಟಿದೆ. ಈಗ ಎಲ್ಲ ಸ್ಪರ್ಧಿಗಳು ಈಗಲ್ಟನ್ ರೆಸಾರ್ಟ್ನಲ್ಲಿ ಸಿಗರೇಟ್ ಸೇದ್ಕೊಂಡು, ಚಾ ಕುಡ್ಕೊಂಡು, ಮಜಾ ಮಾಡ್ಕೊಂಡು ಎಲ್ಲರೂ ಕೂಡ ಆರಾಮಾಗಿದ್ದಾರೆ. ಎಷ್ಟರ ಮಟ್ಟಿಗೆ ಅವರಿಗೆ ಬಿಗ್ ಬಾಸ್ ತಂಡ ನೀವು ಒಂದು ಥಿಯೇಟ್ರಿಗೆ ಬನ್ನಿ, ನೀವು ಲಿವಿಂಗ್ ರೂಮಿಗೆ ಬನ್ನಿ ಅನ್ನುವಂಥ ಮಾತನ್ನು ಹೇಳಿದಾಗ ಬಿಗ್ ಬಾಸೇ ನಮ್ಮನ್ನು ಎಲಿಮಿನೇಟ್ ಮಾಡ್ತಾ ಇದೆ ಎನ್ನುವಂಥ ಗೊಂದಲ ಮತ್ತು ಒಂದು ಕುತೂಹಲ ಕೂಡ ಕಾಡಿತ್ತು. ಅಲ್ಲಿ ಒಬ್ಬ ಸ್ಪರ್ಧಿ ಕೂಡ ಹೇಳ್ತಾರೆ, ಇಲ್ಲ ನಮ್ಮನ್ನು ಈಗ ಎಲಿಮಿನೇಟ್ ಮಾಡ್ತಾ ಇದ್ರೆ ಅನ್ಸುತ್ತೆ, ಮತ್ತೆ ಯಾವ್ದು ಹೊಸ ತಂಡ ಬರುತ್ತಾ, ನಮ್ಮ 17 ಜನ ನಾವು ಈಗ ನೀವು ರೆಸಾರ್ಟಿಗೆ ಕರ್ಕೊಂಡು ಹೋಗ್ತಾ ಇದ್ರಿ, ಮತ್ತೆ ಯಾರಾದ್ರೂ ಬರಲ್ವಾ, ಎಕ್ಸ್ಟ್ರಾ ಕ್ಯಾಂಡಿಡೇಟ್ ಯಾರು ಬರಲ್ವಾ ಎನ್ನುವಂಥ ಮಾತು ಕೂಡ ಅಲ್ಲಿನ ಸ್ಪರ್ಧಿಗಳು ಹೇಳ್ತಾ ಇದ್ರು. ಅದನ್ನು ಕೂಡ ಕೇಳಿಸ್ಕೊಂಡಿದ್ವಿ. ಅಷ್ಟರ ಮಟ್ಟಿಗೆ ಈ ಸಲದ ಬಿಗ್ ಬಾಸ್ ಬರೀ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾ ಇತ್ತು. ಮತ್ತು ಸುದೀಪ್ ಅವರು ಹೇಳ್ತಾ ಇದ್ರು, ನಿಮ್ಮಲ್ಲಿ ಅರ್ಧಕ್ಕರ್ಧ ಜನ ಹೋಗ್ತಾರೆ, ಹೊಸ ಬ್ಯಾಚ್ ರೆಡಿ ಇದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ರು. ಅದು ಈಗ ಗೊಂದಲಕ್ಕೆ ಕಾರಣ ಆಯಿತು. ಯಾಕಂದ್ರೆ ನಿನ್ನೆ ಸಾಯಂಕಾಲ ಸರ್ಕಾರಿ ಅಧಿಕಾರಿಗಳು, ಜಿಲ್ಲಾಡಳಿತ ಮತ್ತು ತಹಸೀಲ್ದಾರ್ ಅವರು ಕೂಡಿ ಬಿಗ್ ಬಾಸ್ ಜಾಲಿವುಡ್ ಸ್ಟುಡಿಯೋಕ್ಕೆ ಬೀಗ ಹಾಕ್ಲಿಕ್ಕೆ ಬಂದಾಗ ಅವ್ರು ಹೇಳ್ತಾರೆ, ನಿಮ್ಗೆ 7:30 ತನಕ ಟೈಮ್ ಕೊಡ್ತೇನೆ, ಅಲ್ಲಿ ತನಕ ಎಲ್ಲ ಖಾಲಿ ಮಾಡಿಸ್ಬೇಕು, ಹಾಗೆ ಹೀಗೆ ಅನ್ನುವಂಥ ಮಾತು ಹೇಳಿದಾಗ ಆಗ ಆದಂಥ ಗೊಂದಲ. ಯಾವಾಗ 17 ಸ್ಪರ್ಧಿಗಳನ್ನ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹಾಕಿ ಅವರನ್ನ ರೆಸಾರ್ಟಿಗೆ ಕರ್ಕೊಂಡು ಹೋಗುವಂತ ಅಂದ್ರೆ ಪ್ರಕ್ರಿಯೆ ಆಯಿತು. ಜೊತೆಗೆ ಅಧಿಕೃತವಾಗಿ ಬೀಗವನ್ನು ಹಾಕಲಾಯಿತು ಎನ್ನುವಂಥ ಮಟ್ಟಿಗೆ ಹೋದಾಗ ಇಡೀ ನಮ್ಮ ಕರ್ನಾಟಕ ಜನ, ಅದ್ರ ಬಿಗ್ ಬಾಸ್ ಪ್ರಿಯರು ಅಥವಾ ಪೊಲಿಟಿಕಲಿ ಮಾತಾಡುವಂಥವ್ರು ಅಥವಾ ಬೇರೆ ಬೇರೆ ರೀತಿಯಲ್ಲಿ ಮಾತಾಡುವಂಥವ್ರು ಹೇಳಿದ್ ಒಂದೇ, ಇದಕ್ಕೆ ಮೂಲ ಕಾರಣ ಡಿ.ಕೆ. ಶಿವಕುಮಾರ್ ಅವರು. ಒಂದು ಸರ್ಕಾರಿ ಕಾರ್ಯಕ್ರಮ ಸಿನಿಮಾ ನಟರಾಗಿ ಮಾಡಿದಾಗ, ಸಿನಿಮಾ ನಟರಿಗೆ ಕರೆ ಕೊಟ್ಟಾಗ ಯಾರು ಕೂಡ ಬಂದಿರಲಿಲ್ಲ. ಹಾಗಾಗಿ ಅದಾದ ನಂತರ ಒಂದು ಫಂಕ್ಷನ್ ಡಿ.ಕೆ. ಶಿವಕುಮಾರ್ ಹೇಳ್ತಾರೆ, ನಾನು ಈ ಸಿನಿಮಾದವ್ರದ್ದೆಲ್ಲ ಅತಿಯಾಗ್ಬಿಟ್ಟಿದೆ, ಸಿನಿಮಾದವ್ರದ್ದು ತಾವೇ ಅಂದ್ಕೊಂಡ್ಬಿಟ್ಟಿದ್ದಾರೆ, ತಾವೇ ಸ್ಟಾರ್ ಅಂದ್ಕೊಂಡ್ಬಿಟ್ಟಿದ್ದಾರೆ, ಜೊತೆಗೆ ನನಗೆ ಎಲ್ಲೇ ಯಾವ ನಟರ ಸಿನಿಮಾವನ್ನ ಅಥವಾ ಸಿನಿಮಾ ಇಂಡಸ್ಟ್ರಿಯನ್ನ ನಟ್ಟು ಬೋಲ್ಟು ಟೈಟ್ ಮಾಡ್ಬೇಕೆನ್ನುವಂಥ ಮಾತು ನನಗೆ ಗೊತ್ತಿದೆ. ಒಂದ್ ವೇಳೆ ಥಿಯೇಟರ್ಗೆ ಪರ್ಮಿಷನ್ ಕೊಟ್ಟಿಲ್ಲ ಅಂದ್ರೆ ಇವ್ರು ಎಲ್ಲಿ ಸಿನಿಮಾನು ಮಾಡ್ತಾರೆ, ಶೂಟಿಂಗ್ಗೆ ಪರ್ಮಿಷನ್ ಕೊಟ್ಟಿಲ್ಲ ಅಂದ್ರೆ ಇವ್ರು ಏನು ಸಿನಿಮಾ ಮಾಡ್ತಾರೆ ಅನ್ನುವಂಥ ಮಾತು ಕೂಡ ಹೇಳಿದ್ರು. ಅದು ಈಗ ಮತ್ತೆ ಮತ್ತೆ ವೈರಲ್ ಆಗ್ತಿದೆ. ದರ್ಶನ್ ಅವರು ಜೈಲಿಗೆ ಹೋದಾಗಲೂ ಕೂಡ ಅದು ಸ್ವಲ್ಪ ವೈರಲ್ ಆಗಿತ್ತು. ಜೊತೆಗೆ ಸುದೀಪ್ ಅವರ ನಡೆಸ್ಕೊಡ್ತಾ ಇರುವಂತಹ ಬಿಗ್ ಬಾಸ್ ಶೋ ಇದೀಗ ಅರ್ಧಕ್ಕೆ ನಿಂತಾಗ, ಕೇವಲ 11 ಡೇಸ್ಗೆ ನಿಂತಾಗ ಕೂಡ ಇದೀಗ ಮತ್ತೆ ಇನ್ಕ್ಲೂಡಿಂಗ್ ಸುದೀಪ್ ಅವರ ಆಪ್ತರಾಗಿರುವಂತಹ ಮತ್ತು ಮಾಜಿ ಸ್ಪರ್ಧಿಯಾಗಿರುವಂತಹ ಪ್ರಶಾಂತ್ ಸಂಬರ್ಗಿ ಅವರು ನೇರವಾಗಿ ಡಿ.ಕೆ. ಶಿವಕುಮಾರ್ ಅವರ ವಿರುದ್ಧ ವಾಗ್ದಾಳಿಯನ್ನು ಮಾಡಿದ್ದಾರೆ ಮತ್ತು ಡಿ.ಕೆ. ಶಿವಕುಮಾರ್ ಅವರು ಸುದೀಪ್ ಅವರ ವಿರುದ್ಧ ಒಂದು ಸೇಡನ್ನು ತೀರಿಸ್ಕೊಳ್ತಿದ್ರೆ. ಅವರಿಗೆ ಎರಡು ಸೇಡ್ ಇತ್ತು, ಒಂದು ಕಾರ್ಯಕ್ರಮಕ್ಕೆ ಬಂದಿಲ್ಲ ಅನ್ನುವಂಥ ಒಂದು ಸೇಡು ಮತ್ತು ಹಿಂದೆ 2023 ಚುನಾವಣೆಯಲ್ಲಿ ಬೊಮ್ಮಾಯಿ ಅವರ ಪರವಾಗಿ ಕ್ಯಾಂಪೇನ್ ಮಾಡೋದಾಗಿರ್ಬೋದು ಮತ್ತು ಬಿಜೆಪಿಯವರ ಪರವಾಗಿ ಕ್ಯಾಂಪೇನ್ ಮಾಡೋದಾಗಿರ್ಬೋದು, ಇವೆಲ್ಲವೂ ಕೂಡ ಒಂದು ಸಿಟ್ಟಿಟ್ಕೊಂಡಿದ್ದೀಗ ತಮ್ಮ ಒಂದು ಅಧಿಕಾರವನ್ನ ಚಲಾಯಿಸ್ತಾ ಇದ್ದಾರೆ ಅನ್ನುವಂಥ ಮಾತು ಕೂಡ ಕೇಳಿ ಬರ್ತಾ ಇತ್ತು ಮತ್ತು ಅನೇಕರು ಹಾಗೆ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿದ್ರು. ನೋಡಿ, ಇಲ್ಲಿ ಯಾವುದೇ ಒಂದು ಸರ್ಕಾರ, ಅದರಲ್ಲೂ ಉಪಮುಖ್ಯಮಂತ್ರಿ ಅಥವಾ ಮುಖ್ಯಮಂತ್ರಿ ಹುದ್ದೆಗೆ ಏರಬೇಕೆನ್ನುವಂಥ ಕನಸನ್ನ ಕಂಡಿದಂತ ಒಬ್ಬ ವ್ಯಕ್ತಿ ಇಂಥ ಒಂದು ಕೆಳಮಟ್ಟದ ರಾಜಕಾರಣ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದರಲ್ಲೂ ಡಿ.ಕೆ. ಶಿವಕುಮಾರ್ ಅಂತ ಒಬ್ಬ ಈ ಎಲ್ಲರನ್ನೂ ಪ್ರೀತಿಸುವಂತ, ಎಲ್ಲರನ್ನೂ ಸಮಾನ ದೃಷ್ಟಿಯಲ್ಲಿ ನೋಡುವಂತ ನೋಡಿ, ಡಿ.ಕೆ. ಶಿವಕುಮಾರ್ ಅವರಿಗೆ ಮೋದಿಯು ಬೇಕು, ಅಮಿತ್ ಶಾನು ಬೇಕು, ರಾಜನಾಥ್ ಸಿಂಗು ಬೇಕು, ಗಡ್ಕರಿಯು ಬೇಕು, ಈ ಕಡೆ JDSನ ದೇವೇಗೌಡರು ಬೇಕು, ಬೇರೆ ಎಲ್ಲ ಪಕ್ಷದವರು ಬೇಕು. ಡಿ.ಕೆ. ಶಿವಕುಮಾರ್ ಅವರು ಸಿದ್ದರಾಮಯ್ಯನವರಿಗೆ ಇಷ್ಟು ಆಪ್ತತೆ ಇದ್ದಾರಲ್ಲ, ಅಷ್ಟಕ್ಕಿಂತ ಆಪ್ತತೆ ಯಡಿಯೂರಪ್ಪನವರ ಹತ್ರ ಇದೆ, ಯಡಿಯೂರಪ್ಪನವರ ಮಗನ ಹತ್ರ ಇದೆ, ಯಡಿಯೂರಪ್ಪನವರ ಮೊದಲ ಮಗನ ಹತ್ರ ಮಗನಾದಂಥ ರಾಘವೇಂದ್ರ ಅವರ ಹತ್ರ ಇದೆ. ಹಾಗಾಗಿ ಅವರು ಸರ್ವ ಪಕ್ಷದ ನಾಯಕ ಅಂತ ಹೇಳ್ಬೋದು. ಯಾವುದೋ ಒಂದು ಕಾರ್ಯಕ್ರಮವನ್ನು ನಿಲ್ಲಿಸಿದ ಕೂಡಲೇ ನೋಡಿ, ಯಾವುದೇ ಒಂದು ಕಾರ್ಯಕ್ರಮ ನಿಲ್ಲಿಸಿದ್ರೆ ಅದು ಕೋರ್ಟಿಗೆ ಹೋಗುತ್ತೆ ಮತ್ತು ಸ್ಟೇ ವಿಕೆಟ್ ಆಗಿ ಅಥವಾ ಸರ್ಕಾರ ಕೋರ್ಟ್ ಬೇರೆ ಓಪನ್ ಮಾಡ್ಬೋದು, ನೀವು ಕೆಲವೊಂದು ದಾಖಲಾತಿಗಳನ್ನು ಕೊಟ್ಟು ಓಪನ್ ಮಾಡ್ಬೋದು ಎನ್ನುವಂಥ ನಿರ್ಣಯ ಕೈಗೊಂಡಾಗ ಕೇವಲ ಒಂದು 2 ದಿನದಲ್ಲಿ ಮತ್ತೆ ಬಿಗ್ ಬಾಸ್ ಓಪನ್ ಆಗುತ್ತೆ. ಹಾಗಾಗಿ ಸರ್ಕಾರದ ಒಬ್ಬ ಮುಖ್ಯಮಂತ್ರಿ ಲೆವೆಲ್ಗೆ ಇರುವಂಥವ್ರು ಅಥವಾ ಉಪಮುಖ್ಯಮಂತ್ರಿ ಆಗಿರುವಂಥವ್ರು ಇಂಥ ಒಂದು ಕೆಳಮಟ್ಟದ ರಾಜಕಾರಣಕ್ಕೆ ಇಳಿಯಲ್ಲ. ಅದರ ಜೊತೆಗೆ ಸರ್ಕಾರದ ಅರಣ್ಯ ಸಚಿವರಾಗಿದ್ದಂಥ ನೋಡಿ, ಇಲ್ಲಿ ಆಗಿದ್ದು ಒಂದೇ, ಯಾವುದಾದ್ರೂ ಒಂದು ಕಂಪನಿ ಅಲ್ಲಿ ಓಪನ್ ಮಾಡಬೇಕು, ಒಂದು ಕಡೆ ಸ್ಟೇ ಆಗಬೇಕು, ಒಂದು ಕಡೆ ಒಂದು ಕೆಲಸ ಮಾಡಬೇಕಂದ್ರೆ ಕೆಲವೊಂದು ಪರ್ಮಿಷನ್ ತೆಗೆದುಕೊಳ್ಬೇಕಾಗತ್ತೆ. ಅದು ಕಂಪನಿ ರಿಜಿಸ್ಟ್ರೇಷನ್ ಆಗಬೇಕಾಗತ್ತೆ. ಯಾಕೆ ಯಾವ ಪ್ರೋಗ್ರಾಮ್ ಮಾಡ್ತಿದ್ರೆ, ಏನು ಪ್ರೋಗ್ರಾಮ್ ಮಾಡಿದ್ರೆ ಒಂದು ಅನುಮತಿಯನ್ನು ಪಡಿಬೇಕಾಗತ್ತೆ. ಅನುಮತಿಯಲ್ಲಿ ಕೆಲವೊಂದು ವಿವಿಧ ವಿಧಗಳಿದೆ. ಒಂದು ಕಂಪನಿ ಆದರೆ ಅದು ಪರಿಸರ ಇಲಾಖೆಯಿಂದ, ವಾಯು ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಕೆಲವೊಂದು ಪರ್ಮಿಷನ್ ತೆಗೆದುಕೊಳ್ಬೇಕಾಗತ್ತೆ. ಆದರೆ ಈ ಜಾಲಿವುಡ್ ಸ್ಟುಡಿಯೋ ಅನ್ನುವಂಥ ಒಂದು ಕಂಪನಿ ಪರಿಸರ ಇಲಾಖೆಯಿಂದ ಆ ಪರ್ಮಿಷನ್, ವಾಯು ನಿಯಂತ್ರಣ ಮಂಡಳಿಯ ಒಂದು ಪರ್ಮಿಷನ್ ತೆಗೆದುಕೊಂಡಿರಲ್ಲ. ಅದಕ್ಕೆ ನೋಟಿಸ್ ಕೂಡ ಕೊಡಲಾಗಿತ್ತು, ಅದಕ್ಕೂ ಕೂಡ ಸರಿಯಾಗಿ ಉತ್ತರ ಕೊಟ್ಟಿರಲಿಲ್ಲ. ಅದಾದ ನಂತರ ನಿನ್ನೆ ಬಂದು ಜಿಲ್ಲಾಡಳಿತ ಮತ್ತು ತಹಶೀಲ್ದಾರ್ ಬಂದು ಅದಕ್ಕೆ ಬೀಗ ಹಾಕಿದ್ದಾರೆ. ಇದಕ್ಕೆ ಅರಣ್ಯ ಸಚಿವರು ಕೂಡ ಹೇಳಿದ್ದಾರೆ, ಯಾರು ಕೂಡ ಕಾನೂನಿಗಿಂತ ದೊಡ್ಡವರಲ್ಲ ಎನ್ನುವಂಥ ಮಾತು ಕೂಡ ಹೇಳಿದ್ದಾರೆ. ಅಷ್ಟರ ಮಟ್ಟಿಗೆ ಇದು ಸರ್ಕಾರದಿಂದ ನಡೆದ ಷಡ್ಯಂತ್ರ ಅಲ್ಲ ಎನ್ನುವುದು ಕೂಡ ಅರ್ಥ ಆಗುತ್ತೆ. ಇದು ನಾರ್ಮಲಿ ಕಾನೂನು ಪ್ರಕ್ರಿಯೆ, ಇದು ನಾರ್ಮಲಿ ಜಿಲ್ಲಾಡಳಿತ ಮತ್ತು ತಹಶೀಲ್ದಾರ್ ಅವರಿಗೆ ಸೇರಿದ ಒಂದು ಕೆಲಸ ಅಂತ ಗೊತ್ತಾಗುತ್ತೆ. ಆದ್ರೂ ಕೂಡ ಅನೇಕರು ಡಿ.ಕೆ. ಶಿವಕುಮಾರ್ ಅವರ ಮೇಲೆ ಬೊಟ್ಟನ್ನ ಮಾಡ್ತಾ ಇದ್ದಾರೆ. ಆದ್ರೆ ಸರ್ಕಾರ ಕೂಡ ಸುಮ್ಮನೆ ಕೂತ್ಕೊಂಡು ಈ ಸ್ಟಾರ್ಗಿರಿಯ ಒಂದು ಜಲಕ್ಕನ್ನ ನೋಡೋ ಮಟ್ಟಕ್ಕೂ ಇಲ್ಲ. ಸರ್ಕಾರಕ್ಕೂ ಗೊತ್ತಿದೆ, ಇಲ್ಲಿ ರಾಜ್ಯವನ್ನ ನಡೆಸ್ತಾ ಇರುವಂತವರು ಸರ್ಕಾರ, ಇಲ್ಲಿ ಸರ್ಕಾರವೇ ಮುಖ್ಯ, ಎಲ್ಲರೂ ಕೂಡ ತಲೆ ಬಾಗ್ಲೇಬೇಕಾಗತ್ತೆ. ಮತ್ತು ನಮ್ಮ ರಾಜ್ಯ, ನಮ್ಮ ಭಾಷೆ ಎಲ್ಲ ಅಂತ ಬಂದಾಗ ಎಲ್ಲ ನಟರು, ಎಲ್ಲ ಕಾರ್ಮಿಕರು, ಎಲ್ಲ ರಾಜಕಾರಣಿ ಕೂಡ ಸರ್ಕಾರದ ಅಧೀನದಲ್ಲಿ ಇರಬೇಕಾಗತ್ತೆ ಅನ್ನೋದು ಕೂಡ ಸರ್ಕಾರ ಮತ್ತೊಮ್ಮೆ ಹೇಳುವಂತ ಮನ್ಸು ಮಾಡಿದೆ. ಒಂದು ಕಲ್ಲನ್ನು ಹೊಡೆದಿದೆ ನಿನ್ನ ಸರ್ಕಾರ ಬಿಗ್ ಬಾಸ್ ಮೇಲೆ, ಅದಂತೂ ನಿಜ. ಸರ್ಕಾರಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಸಾವಿರಾರು ಜನ ಕೆಲಸ ಮಾಡುವಂಥ, ಸಾವಿರಾರು ಜನಕ್ಕೆ ಉದ್ಯೋಗ ಸಿಗುವಂಥ ಯಾವುದೇ ಒಂದು ಕಾರ್ಯದ ಮೇಲೆ ಕಲ್ಲು ಹಾಕುವಂಥ ಮನಸ್ಸಿಲ್ಲ. ಆದರೆ ತಾವೇ ಸ್ಟಾರ್ಗಿರಿ, ತಾವೇ ಸ್ಟಾರು, ತಮ್ಮಿಂದನೇ ಎಲ್ಲ ಆಗತ್ತೆ ಅನ್ನುವಂಥ ಏನಾದರೂ ಮನಸ್ಥಿತಿ ಉಳ್ಳಂಥ ಒಬ್ಬರಿಗೆ ನಿನ್ನೆ ಸರ್ಕಾರ ಎಚ್ಚರಿಕೆ ಕೊಟ್ಟಿದೆ ಅನ್ನುವುದು ಈಗ ಬೇರೆ ಬೇರೆ ಕಡೆ ಮಾತಾಡ್ತಾ ಇದ್ದಾರೆ. ಸರ್ಕಾರಕ್ಕೆ ಬಿಗ್ ಬಾಸ್ ನಿಲ್ಲಿಸುವಂಥ ಯಾವುದೇ ಒಂದು ಉಮೇದಿಯಾಗಲಿ, ಯಾವುದೇ ಒಂದು ದರ್ದಿಲ್ಲ. ಆದರೆ ನಾವು ಸರ್ಕಾರ ನಿಮಗಿಂತ ಮೇಲಿದ್ದೇವೆ ಎನ್ನುವಂಥ ಒಂದು ಟಚ್ ಅನ್ನ ಕೊಟ್ಕೊಂಡು ಒಂದು ದಿನದ ಮಟ್ಟಿಗೆ, ಎರಡು ದಿನದ ಮಟ್ಟಿಗೆ ಅದನ್ನ ಸ್ಟಾಪ್ ಮಾಡಿ ಮುಂದೆ ಕೋರ್ಟ್ ಕಲಾಪ ಆಗುತ್ತೆ, ಆ ಕೋರ್ಟ್ನಲ್ಲಿ ಅನುಮತಿ ಸಿಗುತ್ತೆ, ಬಿಗ್ ಬಾಸ್ ನಡೆಯುತ್ತೆ. ಆದರೆ ನಿಮ್ಮ ಹಿಂದೆ, ನಿಮ್ಮ ಬೆನ್ನ ಹಿಂದಿದ್ದೇವೆ, ನಿಮ್ಮ ತಲೆ ಮೇಲಿದ್ದೇವೆ, ನಿಮ್ಮ ಆಟವೇ ಅಂತಿಮ ಅಲ್ಲ, ಎಲ್ಲದಕ್ಕೂ ಕೂಡ ಪರ್ಮಿಷನ್ ಬೇಕಾಗುತ್ತೆ, ನಿಮ್ಮದೇ ಅಂತಿಮ ಅಲ್ಲ ಎನ್ನುವಂಥ ಒಂದು ಎಚ್ಚರಿಕೆಯ ಗಂಟೆಯನ್ನು ನಿನ್ನೆ ಸರ್ಕಾರ ಕೊಟ್ಟಾಗಿದೆ. ಇದಕ್ಕೊಂದು ಎಕ್ಸಾಂಪಲ್ ಹೇಳ್ತೇನೆ. ನೀವು ಯಾವುದಾದ್ರೂ ಒಂದು ನಮ್ಮ ರಾಜ್ಯದಲ್ಲಿ ಸಾವಿರಾರು ಕಂಪನಿಗಳಿವೆ, ಯಾವುದೋ ಒಂದು ಅರಣ್ಯ ಜಾಗದಲ್ಲೂ ಕೂಡ ಒಂದು ಕಂಪನಿಗಳಿದೆ, ಅಲ್ಲಿ ಕೊಳಕು ನೀರು ಕೂಡ ಹೋಗುತ್ತೆ. ಆದರೂ ಕೂಡ ಕೆಲವೊಂದು ಕಾರಣದಿಂದ ಪರ್ಮಿಷನ್ ಕೊಡ್ತಾರೆ ಮತ್ತು ಅದಕ್ಕೆ ಬೇರೆ ಬೇರೆ ರಾಜಕೀಯ ಕಾರಣ ಮತ್ತು ಅದಕ್ಕೆ ಭ್ರಷ್ಟಾಚಾರದ ಕಾರಣ ಎಲ್ಲವೂ ಕೂಡ ಇರುತ್ತೆ. ಅಲ್ಲಿಂದ ಹಣ ಬರುತ್ತೆ, ಹಾಗೆ ಬರುತ್ತೆ, ಹೀಗೆ ಬರುತ್ತೆ ಅನ್ನೋ ಕಾರಣಕ್ಕಾಗಿ. ಒಂದು ವೇಳೆ ಎಲ್ಲ ಇಲಾಖೆಯಲ್ಲೂ ಈ ಪರಿಸರ ನಿಯಂತ್ರಣ ಮಂಡಳಿಯ ಪರ್ಮಿಷನ್ ಕಟ್ಟ ಬೇಕು, ಜೊತೆಗೆ ಅಲ್ಲಿ ಆಗ್ತಾ ಇರುವಂತ ಅಂದ್ರೆ ಪರಿಸರ ಇಲಾಖೆಯಿಂದ ಪರ್ಮಿಷನ್ ತೆಗೆದುಕೊಂಡ್ರು ಕೂಡ ಅಲ್ಲಿ ಸ್ವಚ್ಛ ನೀರೇ ಬಿಡ್ತಾ ಇದ್ದಾರೆ, ಫಿಲ್ಟರ್ ಆಗಿ ಅಂದ್ರೆ ಆ ಕಂಪ್ನಿಯಲ್ಲಿ ಹೊರಗೆ ಬರ್ತಿರುವಂತಹ ಕೊಳಕು ನೀರನ್ನೇ ಸ್ವಚ್ಛ ಮಾಡಿ ಬಿಡ್ತಾ ಇದ್ದಾರ, ಸಾಧ್ಯವಿಲ್ಲ. ಹಾಗೇನಾದ್ರೂ ಸ್ಟ್ರಿಕ್ಟ್ ಆಕ್ಷನ್ ತೆಗೆದುಕೊಂಡ್ರೆ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಒಂದೇ ಒಂದು ಕಂಪ್ನಿ ಕೂಡ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಅಥವಾ ಅದರ ಲೆಕ್ಕಾಚಾರವೇ ಬೇರೆ ಆಗುತ್ತೆ. ಆದರೆ ಬಿಗ್ ಬಾಸ್ ಅನ್ನೇ ಗುರುತು ಮಾಡಿ ಒಂದು ದಿನಕ್ಕಾದ್ರೂ ಬಿಗ್ ಬಾಸ್ ಅನ್ನು ಸ್ಟಾಪ್ ಮಾಡಲೇಬೇಕೆನ್ನುವಂಥ ಒಂದು ನಿರ್ಣಯ ಯಾರೋ ಒಂದು ಕೈಗೊಂಡಂತಿದೆ. ಅದರ ಹಿಂದೆ ಏನೋ ಒಂದಿದೆ. ಅಟ್ಲೀಸ್ಟ್ ಒನ್ ಡೇಸ್, ಒಂದು ದಿನದ ಸಲುವಾಗ್ಲಾದ್ರೂ.
ಎಲ್ಲರಿಗೂ ಅಷ್ಟೇ ಬೇಕಿತ್ತು, ಒಂದು ದಿನ ಆದ್ರೂ ಸ್ಟಾಪ್ ಮಾಡಬೇಕು ಮತ್ತು ನಾವು ನಿಮ್ಮನ್ನು ವಾಚ್ ಮಾಡ್ತಿದ್ದೇವೆ ಅಂದ್ರೆ ಆ Bigg Boss is watching you ಅಥವಾ ಗೌರ್ಮೆಂಟ್ is watching you ಅಂತ ಒಂದು ಸಂದೇಶವನ್ನು ಕೊಡಲೇಬೇಕಿತ್ತು. ಅದು ಅಷ್ಟರ ಮಟ್ಟಿಗೆ ನಿನ್ನೆ ನೆರವೇರಿದೆ. ಇವತ್ತು ಕೋರ್ಟಲ್ಲಿ ಅರ್ಜಿ ಸಲ್ಲಿಕೆ ಆಗುತ್ತೆ, ಕೋರ್ಟ್ನಲ್ಲಿ ಸ್ಟೇ ಆಗುತ್ತೋ, ಕೋರ್ಟ್ನಿಂದ ಪರ್ಮಿಷನ್ ಸಿಗುತ್ತೆ, ಎಲ್ಲವೂ ಕೂಡ ಕಾದು ನೋಡಬೇಕಾಗಿದೆ. ಆದರೆ ಎಲ್ಲವೂ ಕೂಡ ನಿನ್ನೆ ಒಂದು ಪ್ಲಾನ್ ಪ್ರಕಾರ ನಡೆದಿದೆ ಅನ್ನೋದು ಅತ್ಯಂತ ಸ್ಪಷ್ಟವಾಗಿ ಅರ್ಥ ಆಗ್ತಿದೆ. ಮುಂದೆ ಈ ಪ್ರಕರಣ ಎಲ್ಲಿ ಹೋಗಿ ನಿಲ್ಲತ್ತೆ ಅನ್ನೋದು ಕೂಡ ಕಾದು ನೋಡಬೇಕಾಗಿದೆ. ಆದರೆ ಮೇಲ್ನೋಟಕ್ಕೆ ಯಾರು ಏನೇ ಟ್ರೋಲ್ ಮಾಡಲಿ, ಯಾರು ಏನೇ ಬೊಟ್ಟು ಮಾಡಿದ್ರು ಕೂಡ ಮೇಲ್ನೋಟಕ್ಕೆ ಯಾವುದು ಕಾಣಲ್ಲ. ಯಾಕಂದ್ರೆ ಅವರವ್ರಿಗೆ ಅವರದ್ದೇ ಕೆಲಸ ಇರುತ್ತೆ. ಆದ್ರೆ ಎಲ್ಲೋ ಒಂದ್ ಕಡೆ ಇಲ್ಲ ಒಂದು ನೀವು ಬೆಲ್ ಮಾಡಿ ಒಂದು ಚಿಕ್ಕ ಒಂದು ಸಿಗ್ನಲ್ ಕೊಡಿ ಅನ್ನುವಂಥ ಎಚ್ಚರಿಕೆ ಗಂಟೆ ಪರೋಕ್ಷವಾಗಿ ಕೊಟ್ಟಂತಿದೆ ಸರ್ಕಾರದ ಕಡೆಯಿಂದ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.